ಬರುವಂಥ 11ನೇ ತಾರೀಕು, ಅಂದರೆ ಇದೇ ತಿಂಗಳು ಅಕ್ಟೋಬರ್ 11ಕ್ಕೆ ಸರ್ವಶ್ರೇಷ್ಠ ಕಲಾಭೂಷಣ 2024-25ರ ಒಂದು ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ನಡೀತದೆ. ಈ ಕಾರ್ಯಕ್ರಮದಲ್ಲಿ ವಿನೋದ್ ರಾಜ್ಕುಮಾರ್ ಹಾಗೂ ಖ್ಯಾತ ಸಂಗೀತಗಾರರಾದಂಥ, ಅದು ನಮ್ಮ ಉತ್ತರ ಕರ್ನಾಟಕದ ರವೀಂದ್ರ ಸೋರ್ಗಾವಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಹಲವಾರು ಕಲಾವಿದರು, ಬ್ರಹ್ಮಗಂಟು ಧಾರಾವಾಹಿಯ ವಿಶೇಷವಾದಂಥ ನಟಿ ಗೀತಾ ಅವರು ಕೂಡ ಬರ್ತಾ ಇದ್ದಾರೆ. ಶಾಂತಂ ಪಾಪಂ ವಿಶೇಷವಾದಂಥ ಕಲಾವಿದರು ಮಾಲೂರು ವಿಜಯವರು ಕೂಡ ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ಹಲವಾರು ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ. ಇದೇ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ 11 ಗಂಟೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಅದರ ಜೊತೆಗೆ ಬೆಳಗ್ಗೆ 8 ಗಂಟೆಗೆ ಒಂದು ಬೈಕ್ ರ್ಯಾಲಿ, ಅಂದರೆ ಹೆಲ್ಮೆಟ್ಗೋಸ್ಕರ ಒಂದು ಒಳ್ಳೆಯ ಸಮಾಜಕ್ಕಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಮ್ಮ ಅದಕ್ಕಿಂತ ಹೆಚ್ಚಾಗಿ ಬಾಗಲಕೋಟೆ DYSP ಆದಂಥ ಗಜಾನನ್ ಸುತಾರ್ ಅವರು ಈ ಟ್ರಾಫಿಕ್ ಕಂಟ್ರೋಲ್, ಆಮೇಲೆ ಸೀಟ್ ಬೆಲ್ಟ್ ಮತ್ತು ಏನು ಒಂದು ಹೆಲ್ಮೆಟ್ ಕಡ್ಡಾಯಕ್ಕೋಸ್ಕರ ತಾವು ಅವರು ಬಹಳಷ್ಟು ವಿಶೇಷವಾಗಿ ಕಾಳಜಿ ವಹಿಸಿ ಈ ಬಾಗಲಕೋಟೆಯಲ್ಲಿ ಒಂದು ಪೊಲೀಸ್ ಇಲಾಖೆಯ ರೂಲ್ಸ್ಗಳನ್ನು ಫಾಲೋ ಮಾಡಿಸೋದ್ರಲ್ಲಿ ಅವರು ನಂಬರ್ 1 ಅಂತ ಅನ್ಕೋತೀನಿ. ಅಂತ ಒಬ್ಬರು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ನೀಡ್ತಾ ಇದ್ದಾರೆ. ಅದು ಬಾಗಲಕೋಟೆ ನಮ್ಮ ನವನಗರದ ಸೆಕ್ಟರ್ ನಂಬರ್ 38 ಜಯ ಕರ್ನಾಟಕ ಕಚೇರಿಯಿಂದ LIC, ಆಮೇಲೆ ಸರ್ಕಾರಿ ಆಸ್ಪತ್ರೆ, ಕಾಳಿದಾಸ್ ಸರ್ಕಲ್, ಹೀಗೆ ವಲ್ಲಭಾಯ್ ಚೌಕ್, ಬಸವೇಶ್ವರ ಸರ್ಕಲ್, APMC ಮಾರ್ಗವಾಗಿ ಮತ್ತೆ ಅಂಬೇಡ್ಕರ್ ಭವನಕ್ಕೆ ಈ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಇದರಲ್ಲಿ ವಿಶೇಷವಾಗಿ ರೋನಾ ಚಿತ್ರದ ತಂಡದ ನಾಯಕ, ನಾಯಕಿ, ನಿರ್ದೇಶಕ, ನಿರ್ಮಾಪಕರು ಕೂಡ ಬರ್ತಾ ಇದ್ದಾರೆ. ತಾವು ಕೂಡ ಬನ್ನಿ ಅಂತ ಹೇಳುತ್ತಾ ವಿಶೇಷವಾದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ.